ಹೇಳಿ ಸರ್.
ಅದೇ ಇವತ್ತಿನ ಪೂಜೆ ವಿಶೇಷತೆ ಏನು ಅಂತ ದೇವಸ್ಥಾನದ್ದು?
ಪೂಜಾ ವಿಶೇಷತೆ ಅಂದ್ರೆ ಈ ದಿನ ಇಲ್ಲಿ ನಮ್ಮ ದೇವಸ್ಥಾನದ ಬೇಟೆ ರಂಗನಾಥ ಸ್ವಾಮಿ ಅಂತ ಇದೆ, ಅದನ್ನ ಉತ್ಸವವನ್ನ ಹೊರಡಿಸಿದ್ದಾರೆ.
ಹಾಂ. ಹ್ಞೂ.
ಯಾವ ಕಾರಣಕ್ಕಪ್ಪ ಹೊರಡಿಸೋದು ಅಂದ್ರೆ, ಇಲ್ಲಿ ನಮ್ಮಲ್ಲಿ ಮಳೆ ಬೆಳೆ ಆಗದೆ ಇದ್ದಾಗ ಮಳೆ ಆಗದೆ ಇದ್ದಾಗ ದೇವ್ರನ್ನ ಹೊರಡಿಸಿ ಅಲ್ಲಿ ಊರ ಮುಂದೆ ಕೊಮ್ಮಾರಗಲ್ಲು ಅಂತ ಇದೆ, ಅಲ್ಲಿ ನೂರ ಒಂದು ಎಡೆ ಹಾಕ್ತಾರೆ.
ಹಾಂ. ಹ್ಞೂ. ಹಾಂ.
ನೂರ ಒಂದು ಎಡೆ ಹಾಕ್ಬಿಟ್ಟು ಅಲ್ಲಿ ಒಬ್ರು ಎಲ್ಲ ಪೂಜೆ ಆದ್ಮೇಲೆ ಒಬ್ರು ಹಿರಿಯರು ಕುರು ಕೇಳ್ಕಂತಾರೆ ಕುರುವನ್ನ.
ಹಾಂ.
ಅದು ದೇವರು ಒತ್ತಾರು, ಅದು ಕುರು ದೇವರು ಹೋಗಿ ಆ ಕುರುವನ್ನ ಮುಟ್ಟಿ ತೋರಿಸುತ್ತೆ.
ಹಾಂ.
ಅವರು ಎಷ್ಟು ಎಷ್ಟು ದಿವಸದಲ್ಲಿ ಯಾವ ಮಳೆ ಆಗುತ್ತೆ ಎಲ್ಲ ಕೇಳ್ಕೊಂಡಿರ್ತಾರೆ.
ಹಾಂ.
ಆವಾಗ ಕುರು ಮುಟ್ಟಾಗ ಇಷ್ಟೇ ಟೈಮಿಗೆ ಅಂತ ಅವರು ಇದ್ದರಿಗೆ ಹೇಳ್ತಾರೆ ಸರ್. ಅದೇ ವಿಶೇಷ ಬೇಟೆ ರಂಗನಾಥ ಸ್ವಾಮಿ ಅಂತ.
ಹಾಂ. ರಂಗನಾಥ ಸ್ವಾಮಿಗೆ ಇನ್ನೊಂದು ಹೆಸರು ಉತ್ಸವ ಮೂರ್ತಿಗೆ ಬೇಟೆ ರಂಗನಾಥ.
ಆ ಅದಕ್ಕೆ ಉತ್ಸವ ಮೂರ್ತಿ ಬೇಟೆ ರಂಗನಾಥ ಸ್ವಾಮಿ ಅಂತಲೇ ಸಪರೇಟ್ ಆಗಿದೆ.
ಅದು ಅದು ಹಾಂ.
ಇದು ಇದು ಶಕುನ ರಂಗನಾಥ ಸ್ವಾಮಿ, ಅದು ಬೇಟೆ ರಂಗನಾಥ ಸ್ವಾಮಿ ಅಂತಲೇ ಹೊರಡ್ತಾ ದೇವರು ಇದೆ ಸರ್.
ರಂಗನಾಥ ಸ್ವಾಮಿ.
ಅದು ಮಳೆ ಬೆಳೆ ಆಗದೆ ಇದ್ದಾಗ ಇದು ನಮ್ಮಲ್ಲಿ ಹಿಂದಿನಿಂದ ಸಂಪ್ರದಾಯವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾಂ.
ಊರಿನ ಹಿರಿಯರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಸರ್.
ಹ್ಞೂ. ಅದು ಇವತ್ತು ಉತ್ಸವ ಮೂರ್ತಿಯನ್ನು ಹೊರಡಿಸಿದ್ದೀರಿ.
ಉತ್ಸವ ಉತ್ಸವ ಮೂರ್ತಿ ಹೊರಡಿಸಿ ಅಲ್ಲಿ ಕೊಮ್ಮಾರ್ಗಲ್ತವ ಬೇಟೆಗೆ ಹೋಗಿದೆ.
ಹ್ಞೂ.
ಇಲ್ಲಿ ಐದು ಬೇಟೆ ಹನ್ನೊಂದು ಬೇಟೆ ಅಂತಿದೆ. ಇಲ್ಲಿ ನಾನಾ ಕಾರಣ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬೇಕು, ಆಯಾ ಊರ್ನಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಞೂ. ಹ್ಞೂ.
ಇಲ್ಲಿ ಕಮಿಟಿಯವರು ಊರಿನ ಹಿರಿಯರೆಲ್ಲ ಸೇರಿ ಈ ಕೆಲಸವನ್ನ ಎಲ್ಲ ಎಲ್ಲ ಸೇರ್ತಾರೆ, ಎಲ್ಲ ಭಕ್ತಾದಿಗಳು ಸೇರ್ತಾರೆ.
ಇಲ್ಲಿ ಸುತ್ತಮುತ್ತ ರೈತರು ಎಲ್ಲ ಸೇರ್ತಾರೆ, ನಾಡಿನ ಭಕ್ತಾದಿಗಳು. ಹಾಂ.
ಇಷ್ಟು ಕಾರ್ಯಕ್ರಮ ನಡೀತಾ ಇದೆ ಸರ್. ಇನ್ನು ಹೆಚ್ಚಿನ ವಿಶೇಷತೆ ಬೇಕು ಅಂದ್ರೆ ಅಲ್ಲಿ ಈಗ ನಡೀತಾ ಇದೆಯಲ್ಲ ಕಾರ್ಯಕ್ರಮ, ಕೊಮ್ಮಾರ್ಗಲ್ತಕ್ಕೆ ಹೋದ್ರೆ ಅಲ್ಲಿ ಊರಿನ ಹಿರಿಯರಿದ್ದಾರೆ, ನಮ್ಮ ಕಮಿಟಿ ಅಧ್ಯಕ್ಷರು ಲೋಕೇಶ್ ಅವರಿದ್ದಾರೆ, ಸತೀಶ್ ಅವರಿದ್ದಾರೆ, ಅಲ್ಲಿ ಜಾಗ ಕೊಟ್ಟಂತ ದೇವರಾಜ್ ಅವರಿದ್ದಾರೆ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ಅವರು ಇಲ್ಲ ನಮ್ಮ ಕೆಂಚರಾಯನ ದೇವಸ್ಥಾನ ಪೂಜಾರಿ ಇದ್ದಾರೆ ರಂಗನಾಥ್ ಅಂತ, ಅವ್ರು ಕೇಳಿದ್ರೆ ನಿಮ್ಗೆ ಎಲ್ಲ ಮಾಹಿತಿನೂ ಅವರು ನೀಡ್ತಾರೆ ಸರ್.
ಓಕೆ ಸರ್, ಧನ್ಯವಾದಗಳು.
ವಿಶೇಷ.
ಓಕೆ. ನಮಸ್ತೆ, ನಾನು ನಿಮ್ಮ ಪುರುಷೋತ್ತಮ, ಹಲ್ಮಿಡಿ ಸಂದೇಶ ನ್ಯೂಸ್ಗೆ ಸ್ವಾಗತ. ಇಂದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿರುವ ಸಖರಾಯಪಟ್ಟಣ ಶ್ರೀ ಶಕುನ ರಂಗನಾಥ ಸ್ವಾಮಿಯ ದೇವಸ್ಥಾನದಿಂದ ಇವು ಇಂದು ಅನೇಕ ಭಕ್ತಾದಿಗಳು ಪೂಜೆ ಸಲ್ಲಿಸಲಾಯಿತು. ಎಂದಿನಂತೆ ಭಕ್ತಾದಿಗಳು ಇದ್ದೇ ಇರುತ್ತಾರೆ. ಆದರೆ ಇಂದು ವಿಶೇಷವಾಗಿ ಪೇಟೆ ರಂಗನಾಥ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಹೊರಡಿಸಲಾಗಿತ್ತು. ಅದು ವಿಶೇಷವೇ ವಿಶೇಷ. ಏನೆಂದರೆ ಇಲ್ಲಿ ಮಳೆ ಬಂದಿರಲಿಲ್ಲ ಎಂಬ ಕಾರಣಕ್ಕೆ ಆ ದೇವರಿಂದ ಕುರುಹುಗಳನ್ನು ಕೇಳಲಾಗುತ್ತೆ. ಹಾಗೆ ಹಿರಿಯರು ಅನೇಕ ಭಕ್ತಾದಿಗಳು ಸೇರಿ ಈ ದೇವರ ಕಾರ್ಯವನ್ನು ನೆರವೇರಿಸಲಾಯಿತು. ಸಖರಾಯಪಟ್ಟಣ ಎಂದರೆ ಅನೇಕ ಶತಮಾನಗಳ ದಾಖಲೆ ಇರುವ ಒಂದು ಪಟ್ಟಣ. ಹಿಂದೆ ರುಕ್ಮಾಂಗದರ ಆಳಿದ ಈ ನಾಡು ಇಂದಿಗೂ ಅನೇಕ ಕುರುಹುಗಳನ್ನು ಹೊಂದಿದೆ. ಕೋಟೆ ಕೊತ್ತಲುಗಳು, ದೇವಸ್ಥಾನ, ಫಿರಂಗಿ ಇರುವ ಸ್ಥಳ ಮತ್ತು ಅಯ್ಯನಕೆರೆ, ಹಾಗೆ ಅಯ್ಯನಗಿರಿ, ಹೀಗೆ ವಿಶೇಷತೆಯನ್ನು ಕೂಡಿರುವ ಈ ಊರು ಅನೇಕ ವಿಚಾರಗಳನ್ನು ಕೇಳಿ ನೀವು ಕೇಳಿರುತ್ತೀರಿ. ಇಂದು ಈ ಜ ಈ ಇಂದಿನ ಪೂಜೆ ವಿಶೇಷವಾಗಿ ರಂಗಪ್ಪ ಇದೇ ಗ್ರಾಮದವರು ಹಾಗೂ ಕೆಂಚರಾಯ ಸ್ವಾಮಿಯ ಅರ್ಚಕರು ಆಗಿರ್ತಾರೆ. ಅವರು ಜಾನಪದ ಶೈಲಿಯಲ್ಲಿ ಕೆಲವು ವಿಚಾರಗಳನ್ನು ಅವರು ತಿಳಿದ ಮಟ್ಟಿಗೆ ನಮ್ಮೊಂದಿಗೆ ಈ ರೀತಿ ಹೇಳ್ತಾರೆ. ಅದನ್ನು ನೀವೊಮ್ಮೆ ಆಲಿಸಿ. ಶಕುನ ರಂಗನಾಥ ಮತ್ತು ಚೆನ್ನಕೇಶವ ಹೀಗೆ ಹಲವಾರು ಅವರದೇ ಆದ ಶೈಲಿಯಲ್ಲಿ ಒಂದು ಕತೆ ರೂಪದಲ್ಲಿ ತಿಳಿಸಲು ಪ್ರಯತ್ನಿಸಿರುತ್ತಾರೆ. ಅವರಿಗೂ ಈ ದೇವಸ್ಥಾನ ಕಮಿಟಿಯ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಂ
ಹನ್ನೆರಡು ಪೇಟೆ ಹೊರಡಿಸ್ತೀವಿ.
ಹಾಂ
ನಮ್ಮಪ್ಪನ ಫಸ್ಟು, ಗೌರಂಗಪ್ಪನ ಎರಡು, ಆಮೇಲೆ ಉಯ್ಯಲೆ ಬಿದ್ದನು ಅಂತ ಮೂರು ನಾಗಿನಳ್ಳಿದು, ನಾಲ್ಕನೇದು ರಾಮನಗುಂಡಿ, ಕರಡಿಗವಿ, ಇಲ್ಲೆಲ್ಲ ಬ್ಯಾಟ್ಗಳು ಆಂಟಿದ್ದಳ್ಳ
ಹಾಂ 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 ಹ್ಞೂ
ಬೇಟೆ ದೇವ್ರ ಬಳಿಗೆ ಹೊರಡಿಸ್ತೀವಿ.
ಹಾಂ
ಅದು ರಂಗಪ್ಪ ಹೊರಡಕ್ಕಲ್ಲ, ಇವನು ಒಬ್ಬ ಹೊತ್ಕೊಂಡ್ರು ಒಂದೇ ತೂಕ, ನೂರು ಜನ ಹೊತ್ಕೊಂಡ್ರು ಒಂದೇ ತೂಕ ಅವನು ನಮ್ಮ ಅಪ್ಪಂದು. ಅದರಿಂದ ಬೇಟೆ ಅವರು
ಹ್ಞೂ
ಅಲ್ಲಿ ಭಾರಿ ಇದಾವೆ.
ಈಗ ಈಗ ಮಳೆ ಬರಲಿಲ್ಲ ಅಂದರೆ ಈಗ ಹೊರಡಿಸಿ ಕೇಳ್ತೀರಿ, ಮಳೆ ಬರುತ್ತೆ ಅಂತ ಕುರು ಕುರು ಕೊಡುತ್ತಾ?
ಆ ಗುರುವು ಕೊಡೋದು ಬಿಡೋದು ಅವನಿಗೆ ಬಿಟ್ಟದ್ದು, ಮಾಡಿ ಬಿಡೋದು ಬಿಡ್ತೀವಿ, ಕೊಡೋದು ಬಿಡೋದು ಬಿಟ್ಟದ್ದು.
ಹಾಂ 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 ಹ್ಞೂ
ಮೂರು ಬೇಟೆ ಹೊಡೆಸ್ಬೇಕಾಯ್ತು.
ಹ್ಞೂ
ವರ್ಷ ವರ್ಷ ಒಂದು ಮಾಡಿ ಬಿಟ್ಟು ಬಿಡ್ತಾರೆ. ಮತ್ತೆ ಗೌರಂಗಪ್ಪಂದು ನಾಗಿನಲ್ಲಿ ಇದು ಇದು ಇಷ್ಟಕ್ಕೆ ಇವತ್ತಿಂದ ಒಂದು ಒಂದೇ ಬೇಟೆ.
ಇದು ಒಂದು ಬೇಟೆ ಅಂತಲ್ಲ ಇವತ್ತು ಇವತ್ತಿನ ಪೂಜೆ. ಹಾಂ ಹೌದು, ಹಂಗೆ ಹ್ಞೂ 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 ಹ್ಞೂ
ಮತ್ತೆ ನೀವು ಮುಂದಕ್ಕೆ ಇನ್ನೇನದು ತೇರು ಜಾತ್ರೆ ಎಲ್ಲ ಆದಮೇಲೆ ಇದು ಮಾಡಿ ಬಿಟ್ಟು ಬಿಡ್ತೀವಿ ಅತ್ತ. ಕೊಡೋದು ಬಿಡೋದು ಅವನಿಗೆ. ನಮ್ಮ ಸಮೃದ್ಧಿಯಾಗಿ ಕೆರೆ ಎಲ್ಲ ತುಂಬುತ್ತೆ, ಅನುಕೂಲ ಆಗತ್ತೆ. ಅದರಿಂದ ಅವನಿಂದ ಹೊರಸ್ತೀವಿ ಬಿಟ್ಟು.
ಅದು ಹಿಂದಿಂದ ನೀವು ಮಾಡ್ಕೊಂಬಂದಿರಲ್ಲ, ಅದು ನಡೀತೆ ಅಂತ ನಿಮಗೆ ನಂಬಿಕೆ ಇದೆಯಲ್ಲ?
ಹ್ಞೂ, ನಡೀದಲ್ಲೇ ಇದು ಮಾಡ್ತಾ ಇದೀವಾ.
ಹಾಂ, ಅದೇ ಅದೇ. ಹಾಂ
ಎಷ್ಟು ಈ ಊರು ಎಷ್ಟು ನಾನು
ಹಾಂ
ಎಷ್ಟು ಎಲ್ಲ ಇದ್ರಾಗ ರಂಗಪ್ಪನ ಪದದಾವೆ, ಅದ್ರಾಗೆಲ್ಲ ಹೇಳೋದ್ರೆ ಅದೆಲ್ಲ ಬರ್ತವೆ. ಇವೆಲ್ಲ ಇರೋ ಕಗ್ಗ ಕಗ್ಗ ರಂಗಪ್ಪನ. ಹ್ಞೂ
ಆಯಿತು ಯಜಮಾನ್ರೆ. ಯಜಮಾನ್ರು, ತಮ್ಮ ಹೆಸರೇನು?
ರಂಗಪ್ಪ.
ರಂಗಪ್ಪ ಅಂತ.
ಹಾಂ ಹಾಂ, ಕೆಂಚರನ್ ಪೂಜಾರಿ ಇದೆ.
ಇದೇ ಊರಾ? ಕೆಂಚರಾಯನ ಪೂಜಾರು ನೀವು?
ಹ್ಞೂ, ಕೆಂಚರನ್ ಅರ್ಪಿಸಿ.
ಹಾಂ. ಇವತ್ತು ಇದು ಅಡ್ಡೆ ಎಲ್ಲ ಕಟ್ಕೊಂಡು ಇದು ಮಾಡ್ತಾರಲ್ಲ, ಇದ್ರದ್ದು ವಿಶೇಷತೆ ಏನು?
ಇದೇನು ಅಂದರೆ ಇವರು ಮೂಡ್ಲಿಗೆ ತಿಮ್ಮಪ್ಪ ಹಿರೇಅಣ್ಣ, ಬೇಲೂರು ಚೆನ್ನೀರಣ್ಣ ಎರಡನೇ ಅಣ್ಣ, ಸಕ್ಕರೆಪಟ್ಟಣ ಸಗನೀರಂಗನೇ ಮೂರನೇ ಅಣ್ಣ.
ಹಾಂ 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 ಹಾಂ
ನಾನು ಪೂಜೆ ಮಾಡ್ತೀನಿ, ಅವನು ಬಳವಾಯಿ ಕೆಂಚರ ಬಳ್ಳಕ್ಕಿ ಅಂದನು.
ಹಾಂ ಹಾಂ ಹ್ಞೂ
ಬಳ್ಳಾರಿಂದ ಹಳೆ ದಟ್ಟಿ ಸುತ್ಕೊಂಡು ಓಲು ಊರ್ಕೊಂಡು ಮೂಡ್ಲಿಗಿರಿ ತಿಮ್ಮಪ್ಪನ ಹತ್ರಕ್ಕೆ ಹೋಗ್ಬಿಟ್ರ ಹಿಂದೆ.
ಹ್ಞೂ ಹ್ಞೂ ಹಾಂ
ಏನಪ್ಪ, ನನ್ನ ಒಬ್ಬನ ಹೊಟ್ಟೆನಾರ ಸಾಕು, ನೀನು ಏನು ಹೇಳ್ತಿ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ಹೋಗಿ ಹೋಗಿ ಕೇಳ್ದೆ ಹಿರಣ್ಣನ.
ಹ್ಞೂ ಕೆಂಚರಾಯ ಸ್ವಾಮಿ.
ಹಾಂ, ಹೋಗೋ ಮಾರಾಯ, ನೀನು ನೋಡಿದ್ರೆ ಬಳವಾಯಿ ಕೆಂಚ, ನಿನ್ನ ಹೊಟ್ಟಿ ನಾನು ಹೇಳ್ತಾರನ್ ಬಳ್ಳಕ್ಕಿ ಅನ್ನವ ಅಂದ.
ಹಾಂ ಹ್ಞೂ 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 ಹಾಂ
ಯಾರೋ ತಿಮ್ಮಪ್ಪ. ಏನು ಮಾಡೋಣ ಅಂದರು.
ಹ್ಞೂ
ಬೇಲೂರು ಚೆನ್ನೀರಾಯನ್ ತಕೋ ಹೋಗು, ಅವನೊಕ್ಕಲಿಟ್ಟಿ ಅಂತ ಕಳಿಸ್ಬಿಟ್ರು.
ಹಾಂ
ಬಳ್ಳಾರಿಂದ ಮೂಡ್ಲಿರು, ಮೂಡ್ಲಿರಿಂದ ಬೇಲೂರಿನ ನಡೆದು ಬಂದರು.
ಹಾಂ
ಬೇಲೂರು ಚೆನ್ನೀರಾಯನ್ ಕೈಲಿ ಇವನು ಹೊಟ್ಟೆ ಸಾಕಕ್ಕಾಗಲಿಲ್ಲ.
ಹಾಂ ಹಾಂ
ಅವನೇನು ಹೇಳ್ದ, ಸಕ್ಕರೆಪಟ್ಟಣ ಸಗರಿ ರಂಗ ತಕೋ ಹೋಗು, ಅವನು ಒಕ್ಕಲಿಟ್ಟಿ ಅಂತ ಕಳಿಸ್ಬಿಟ್ಟ ಇಲ್ಲಿಗೆ.
ಹಾಂ ಹಾಂ ಇಲ್ಲಿಗೆ. ಹಾಂ
ಅದಕ್ಕೆ ಶಿಕನೀರಂಗನ ಬೆಟ್ಟ ಶಿಕನಿಗಿರಿ ಅಂತ, ಶಿಕನಿಗಿರಿ ಅಂತ.
ಹಾಂ ಶಕುನಗಿರಿ. ಹ್ಞೂ
ಅಲ್ಲಿಗೆ ಹೋಗಿ ಇವ್ರು ಕೇಳಿದರು ರಂಗಪ್ಪನ, ನೀನು ಏನು ಮಾಡ್ತೀಯಪ್ಪ ಕೆಲಸವಾ ಅಂತ ರಂಗಪ್ಪ ಕೇಳ್ದ.
ಹಾಂ ಹಾಂ ಹ್ಞೂ
ನೀನು ಏನು ಹೇಳ್ತೀಯ ಅದನ್ನೆಲ್ಲ ಮಾಡ್ಕೊಂಡು ನಿನ್ನ ಹತ್ರ ಇರ್ತೀನಿ ಕಣ್ಣ ಅಂದರು.
ಹ್ಞೂ
ನೋಡಪ್ಪ, ನಾನು ನೋಡಿದ್ರೆ ಸಂಸಾರ ಒಂದಿಗ, ನಂದು ಸಗಣಿ ಜಾತ್ರೆ ಅಂತ ಒಂದು ಜಾತ್ರೆ ಬರುತ್ತೆ, ಆ ಜಾತ್ರೆ ನನ್ನ ಪರ್ಸನೆಲ್ಲ ಬಡ್ಕಮ್ಮ ನನ್ನ ಹತ್ರ ಸೇರ್ಸು, ನಾನು ಮಂಡಗಾಣಿಕೆ ಹಣ್ಣು ತುಪ್ಪ ಉದುರ್ಸಿ ಅಂತೀನಿ, ನಾನು ತೇರಾದ್ಮೇಲೆ ನೀನು ಕಡಿಸಿ ಅಂದ್ಬಿಟ್ಟ.
ಹ್ಞೂ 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 ಹಾಂ ಹಾಂ
ಅಲ್ಲಿ ನಮ್ಮಣ್ಣೊಳ್ಳೆ ಊಟ ಅಂತ ಅಂದ ಕೆಂಚಪ್ಪ ಆಚೆ ಬಿದ್ದ.
ಹಾಂ.
ಮೊದಲೇ ಹೇಳಲ್ವಾ, ಊರಿಗೆ ಬರ್ತನಕ ಒಬ್ಬ, ಊರಿಗೆ ಬಂದ್ಮೇಲೆ ಊರೆಲ್ಲ ನೆಂಟರು ಅಂತಾರಲ್ಲ.
ಹಾಂ. ಹಾಂ.
ಕೆಂಚಪ್ಪ ಸಿಕ್ಕಿದ್ರೆ ಸಾಕಾತು.
ಹಾಂ.
ಹಿಂದೆ ಒಂದು ಆನೆ ಹೋಗ್ತಾ ಇತ್ತು.
ಹಾಂ.
ಆನೆ ಕೊಳ್ಳ ಗಂಟಿತ್ತು ಕಬ್ಬಿಣದ್ದು, ಈಗಲೂ ದೇವಸ್ಥಾನದಾಗಿತ್ತು ಗಂಟೆ.
ಹ್ಞೂ. ಹ್ಞೂ. ಹ್ಞೂ.
ರಂಗಪ್ಪ ಏನು ಹೇಳ್ದ, ನೋಡೆ ಆನೆ ಹೋಗ್ತಾ ಐತಿ, ಆನೆ ಕೊಳ್ಳ ಗಂಟೆ ಐತಿ, ಆ ಗಂಟೆ ನೀವು ನನ್ನ ಕೈ ನೀನು ತಂದು ಕೊಟ್ಬಿಟ್ರಿ, ನಿಮಗೆ ಬಾಳೆ ಮರದ ಮಾಂಸ, ಅಡಿಕೆ ಮರದ ಅನ್ನ, ತೆಂಗಿನ ಮರದ ಮುದ್ದೆ, ಬಾಳೆ ಮರದ ಎಂಡ ಕೊಡಿಸ್ತೀನಿ, ನನ್ನ ಭಕ್ತಾದಿಗಳ ಕೈಲಿ ಆನೆ ಕೊಳ್ಳಗಿರೋ ಗಂಟೆ ತಂದು ಕೊಡು ಅಂದ ರಂಗಪ್ಪ.
ಹ್ಞೂ. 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 ಹಾಂ. ಹ್ಞೂ. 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 ಹಾಂ. ಹಾಂ.
ಇವ್ರೇನು ಅಂದ್ರೆ ನೀನು ಕೊಡಿಸ್ತೀವೋ ನೀನು ಕೊಡಿಸ್ತೀವೋ ನೀನು ಕೊಡಿಸ್ತೀಯೋ ಅಂತ ಇವ್ರು ಕೇಳಿದ್ರು ಕೆಂಚಪ್ಪ.
ಹ್ಞೂ. ಹಾಂ.
ಅಯ್ಯ ನೀವು ಗಂಟೆ ತರ್ಸಕ್ಕೆ ನಾನು ನೆಟ್ಟು ನಿಲ್ಸ್ಕೊಡ್ತೀನಿ ಪಕ್ಕ ರಂಗಪ್ಪ.
ಹಾಂ.
ಓತಲೆ ಆನೆ ಓತಲೆ ಆನೆ ಅಂದ ರಂಗಪ್ಪ.
ಹಾಂ.
ಹೋಗಿ ಬಿಡೆ ಅದು ಎಲ್ಲಿ ಓದ್ಬೇಕ ಅಂತ.
ಹಾಂ.
ಆನೆ ಬಿದ್ದಳ್ಳ ಅಂತ ಐತಿ, ಆನೆ ಬಿದ್ದಳ್ಳ ಅಂತ.
ಹಾಂ.
ಆನೆ ಬಿದ್ದಳಕ್ಕೆ ಆನೆ ಕೆಡೆಯುದ ಕೆಂಚಪ್ಪ ಗಂಟೆ ತಂದು ರಂಗಪ್ಪ ಕೊಟ್ಟ.
ಹಾಂ.
ರಂಗಪ್ಪ ಬಂತು ಪೀಕಾಟ.
ಹಾಂ.
ಅದಕ್ಕೆ ಹೇಳೋದು ರಂಗ ಮಂಗನ್ ಮರ ಎಷ್ಟು ಮಂಗ ರಂಗನಾಗದಷ್ಟು ನೆಟ್ಟು ನಿಲ್ಸ್ಕೊಡ್ಸಕ್ಕಾಗಲಿಲ್ಲ.
ಹಾಂ. ಹಾಂ.
ಹಿಂಗೆ ಮಲಗಿಸ್ಬಿಟ್ಟು ನಿಮ್ಮಂತ ಕೈಲಿ ನಾಲ್ಕು ಮರಿ ಕಡಿಸಿ ನಾಲ್ಕು ಬಳ್ಳಕ್ಕಿ ಹರಿಸ್ಬಿಟ್ರು.
ಹಾಂ. ಹಾಂ.
ಕೆಂಚಪ್ಪ ಕಾಳಪ್ಪ ನಿನ್ ಮುಳುಗಾವ ಅಂದ ರಂಗಪ್ಪ.
ಹಾಂ. ಹಾಂ.
ಅಣ್ಣ ನೀನು ವಿದ್ಯೆಲ್ ದೊಡ್ಡನಾದ್ರೆ ನಾ ಶಕ್ತಿಲ್ ಪರಾಕ್ರಮಿ, ನೀನು ಒಂದು ಗಂಟೆ ಇಲ್ಲ ಅರ್ಧ ಗಂಟೆ ನಾನು ನಮೋ ನಮೋ ಅನ್ನಿಸ್ತೀನಿ ಅಂದ.
ಹ್ಞೂ.
ಯಾರೋ ಕೆಂಚಪ್ಪ ಏನೋ ಹಿಂಗಂತೀಯ ಅಂದ್ರು. ಮಾತು ಕೊಟ್ಟಿದ್ದೆ ಮಾತು ಅಂತ ಎಡ್ಕ ಅಂದ್ರು.
ಹಾಂ.
ಅಣ್ಣೆಷ್ಟಾಗಿನ ಸಾವಿರದ ಏನ್ ಮಾಡಕ್ಕಾಗ್ತಾಳಪ್ಪ ಏನ್ ಮಾಡಕ್ಕಾಗ್ತಾಳಪ್ಪ ಅಂತ. ಮೊದ್ಲು ಇವನು ಗೊಳವಾಯಿ ಕೆಂಚ ಊಟೆಲ್ಲ ರೊಟ್ಟಿ ಬಂದ್ಬಿಡ್ತು. ಕೆರೆ ತುಂಬಿತ್ತಲ್ಲ, ಕೆರೆ ನೀರ್ನೆಲ್ಲ ಕುಡಿದು ಹೋಗಿ ಐಕೆ ಬೆಟ್ಟದ ಮೇಲೆ ಕುಂತ್ಕೊಂಬಿಟ್ಟ.
ಹಾಂ. ಹಾಂ.
ರಂಗಪ್ಪನ ದಿವಸ ಸ್ನಾನ ದಿವಸ ಪೂಜೆ. ಕೆರೆ ಬಂದು ನೋಡ್ತಾನೆ ರಂಗಪ್ಪ, ಮಕ್ಕಳು ನೀರಿಲ್ಲ ನೀರಿಲ್ಲ, ಅವನು ಸ್ನಾನಕ್ಕೂ ನೀರಿಲ್ದಂಗೆ ಒಣಕೆರೆ ಕೂಡ ಗಿರಿ ಮ್ಯಾಗ ಕುತ್ಕೊಂಡ್ಬಿಟ್ಟ.
ಹಾಂ.
ರಂಗಪ್ಪ ಕೆರೆ ನೋಡ್ಕೊಂಡು ಅವಾಗ ಅಲ್ಲಿ ಹೋದ ಬೆಟ್ಟಕ್ಕೆ, ಏನೇಯ ಇಂಥ ಕೆಲಸ ಮಾಡ್ತಿದ್ಯಾ ಅಂತ.
ಹಾಂ.
ನೀನ್ ಸರಿಯಾದ ರೀತಿ ನೆಟ್ಟು ಕೊಟ್ಟು ನಾನು ಯಾಕೆ ಹೆಂಗ್ ಮಾಡ್ತಿದ್ದಪ್ಪ, ನನ್ನ ಪಾಡಿ ನಾನಿದೆ ನಿನ್ ಪಾಡಿ ನೀನು ಹೋಗು ಅಂದ. ಹಂಗಂದ್ರೆ ಆಗುತ್ತೇನಪ್ಪ, ನಂತರೆಲ್ಲ ಸಾಯ್ತವೆ, ಪ್ರಜೆಲ್ಲ ಸಾಯ್ತೆ, ಹತ್ತು ಕುಡಿಯಕ್ ನೀರಲ್ಲ, ನನ್ನ ಸ್ನಾನಕ್ಕೂ ನೀರು ನನ್ನ ತಪ್ಪಾತಂದ ರಂಗಪ್ಪ. ಯಾರಿಗೆ? ಕೆಂಚಪ್ಪಗೆ.
ಹಾಂ.
ಆವಾಗ ಕೆಂಚಪ್ಪ ದನಕ್ಕಿತ್ತ ಅಂತರ್ಗಂಗೆ ಹಾಲು ಕೆರೆ ಗೆಲ್ಬಿತ್ತು. ಅದಕ್ಕೆ ಹೇಳೋದು ನಡೆದಂತೆ ನುಡೀರಿ, ನಾನೇ ನಿಮ್ಮನ್ನು ಬೀಳಕ್ ಬರಲ್ಲ, ನನ್ನ ಅಣ್ಣಯ್ಯ ರಾಜ ಕೊಡ್ತೀನಿ, ನನಗೆ ಕೊಟ್ಟದ್ದು ಇಟ್ಟು ನನ್ನ ಅಣ್ಣಯ್ಯನ ನನಗೆ ಮಾತಿ ಕದ್ಬಿಟ್ಟ, ನೀವು ನರುಳು ನರುಳು ಕದಿಯೋದು ಹೆಚ್ಚಿ ಹೇಳಪ್ಪ ಇದು ಉತ್ತರ.
ಹ್ಞೂ. ಹ್ಞೂ.
ಅಲ್ಲಿಂದ ಇದು ಬೇಲೂರು ಚೆನ್ನಕೇಶವನ ದೇವಸ್ಥಾನ, ರಂಗಪ್ಪಂದಲ್ಲ, ಬೆಟ್ಟ ರಂಗಪ್ಪಂದು.
ಹ್ಞೂ. ಹ್ಞೂ. ಹ್ಞೂ.
ಅವನು ಅಟ್ಲೆ ತಡಿನಾರಲ್ಲ ಕೆಂಚಪ್ಪಂದ, ಅವನು ಕಡ್ದು ಮರಿ ರಕ್ತ ಎಲ್ಲ ಬಂದು ನಿಂತ್ಬಿಡ್ತು.
ಹ್ಞೂ ಹ್ಞೂ
ಏನಯ್ಯ ನಿನ್ನ ಮೈಲಿಗೆ ತಡ್ಕೊಂಡು ಇರೋಕ್ಕಾಗಲ್ಲ ಅಂದ.
ಹ್ಞೂ
ನನ್ನ ಮೈಲಿಗೆ ತಡ್ಕೊಂಡಿರೋದಾದ್ರೆ ನನ್ನ ಹತ್ರ ಇರು, ಇಲ್ಲ ನೀನು ಹೊಲ್ಟು ಹೋಗು ಅಂದ್ಬಿಟ್ಟ.
ಹ್ಞೂ ಹ್ಞೂ
ಇದು ಬೇಲೂರು ಚೆನ್ನಕೇಶವ ದೇವಸ್ಥಾನ. ಇಲ್ಲಿ ಬಂದು ಏನಪ್ಪ ಅಲ್ಲಿದ್ದೆ, ಅವನ ಅಟ್ಲೆ ನೋಡೋಕ್ಕಾಗಿಲ್ಲ, ಅವನ ಮೈಲಿಗೆ ನೋಡೋಕೆ ಇದ್ದರು ಹೊಲ್ಟು ಹೋಗು ಅಂದ್ಬಿಟ್ಟ.
ಹ್ಞೂ
ಒಂದು ಅರ್ಧ ಗಂಟೆ ಶಿವ ಪೂಜೆ ಮಾಡಿ ಸ್ಥಳ ಬಿಟ್ಟು ಕೊಡು ಅಂದ.
ಹ್ಞೂ
ಅವ್ರನ್ನ ರಂಗ ಟ್ಯಾಂಕ್ ಮಕ್ ಕುಂತ್ಕೊಂಡೆ ಹಿಂಗೆ ಕೇಸಿದವ್ರು ಹಿಂಗೆ ಮೂರು ಮಕ್ ಒತ್ಲಿಸ್ತ.
ಹ್ಞೂ ಹಾಂ.
ಅದಕ್ಕೆ ಸಗಣಿ ಜಾತ್ರೆ ಸಗಣಿ ರಂಗ ಅಂತ ಜಾತ್ರೆ ಆಗುತ್ತೆ. ಮತ್ತೆ ಇದು ಉಗಾದ ಹೋದ ಹನ್ನೆರಡು ದಿವಸಕ್ಕೆ ಬೇಲೂರದ್ದು, ನಮ್ಮೂರದ್ದು, ನಿಡ್ಗಟ್ಟದ್ದು ದೊಡ್ಡ ತೇರು ಅಂತ ಮಾಡ್ತಾರೆ ಕೇಸು ದೇವ್ರದ್ದು.
ಹ್ಞೂ
ನಮ್ಮ ಕೆರೆ ಇತಿಹಾಸ ಏನಂದರೆ ರಂಗನಪಟ್ಟಣ ಗಂಗೆರ್ಮಣ ಅಂತ ಶಾಪದ ಕೆರೆ ನಮ್ಮದು.
ಹ್ಞೂ ಹ್ಞೂ
ಯಾವ ಟೈಮ್ಗೇನೋ ಗೊತ್ತಾ, ಒಬ್ಬರು ಐನಾರಿದ್ರು, ಕಡೋರಾಗಿದ್ದರು.
ಹ್ಞೂ ಹ್ಞೂ
ಅವರು ಇರುತ್ತಲೇ ಊರೆಲ್ಲ ಸೇರ್ಕೊಂಡು ನೀನು ಅವಳು ತಕೋ ಇವಳು ತಕೋ ಅಂತ ಊರೆಲ್ಲ ಸೇರ್ಕೊ ಹೊಡೆದು ಜೀವ ವರ್ಷ ತೆಗೆದು ಗುಂಡಿ ತೆಗೆದು ಹೂಣ್ಬಿಟ್ರು. ಐನಾರು ಸತ್ಯವರು ಹೊತ್ತಿಗೆ ಮೇಕೆ ಎದ್ದುಬಿಟ್ರು. ಕಡವ್ರಿಗೆ ಏನು ಶಾಪ ಕೊಟ್ಟು ಬಂದರು, ಕಡವ್ರಿಗೆ ಕಟ್ಟಲ್ಲ, ನಾಯಿಗೆ ಹಿಟ್ಟಲ್ಲ, ಬೇಸಿಗೆ ಬೆಳೆ ಬೆಳೆ ಜಾಲಿ ಮುಳ್ಳು ಬೆಳಿಲಿ ಅಂತ ಬಸವನ ಮೇಲೆ ಬಂದರು. ಈ ಪೊಲೀಸ್ ಸ್ಟೇಷನ್ ಐತಲ್ಲ, ಅದು ಬಸವ ತೋರ್ಸ್ಕೊಂಡು ಹೋಯ್ತು, ಬಸವನ ಕಾಲುವೆ.
ಹ್ಞೂ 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 ಹ್ಞೂ
ಮತ್ತೆ ಈ ಕೆರೆ ಕಟ್ಟ ಗೌಡ ಏನು ಮಾಡಿದ್ದ, ಸಣ್ಣ ಮಕ್ಕಳು ಬಸ್ ಸಂಖ್ಯೆ ಪಾಯ್ಕೊಂಡ ಕುಂಟಿಸಿರದ್ದ ಬಲಿ ಕೊಡೋಕೆ.
ಹ್ಞೂ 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 ಹ್ಞೂ
ಅಲ್ಲೋಗಿ ಐನಾರು ನೋಡಿದರು, ನೋಡಪ್ಪ ಶಿಶುವತ್ತು ಗೋವತ್ತು ಮಾಡಬೇಡ, ಅವ್ರವ್ರ ಗೂಡಿ ಬಿಟ್ಬಿಡು, ನಾನು ಲೈಕ್ ಹಾಕ್ತೀನಿ, ಐನ್ ಕೆರೆ ಅಂತ ಹೆಸರಿಡು, ನಿನಗೆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದಾರೆ, ಹಳಿಯ ಬಳ್ಳದಾಗ ಒಂದು ಬಳ್ಳ ದುಡ್ಡು ಉಳಿಯುತ್ತೆ ಕೆರೆ ಕಟ್ಟಿದ್ದು, ಒಂದಿಷ್ಟು ದಬ್ಬ ಹಾಕಿ ಹೋಗು, ಮಾರನೇಸ್ ಬಂದು ತಗೊಂಡೋಗು ಅಂತ ಅವರೆಲ್ಲ ನಿರ್ವಣ ಸ್ವಾಮಿ ಮಠ ತೆಗಿದ್ರು.
ಹ್ಞೂ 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 ಹ್ಞೂ
ಅದಕ್ಕೆ ನಿರ್ವಣ ಸ್ವಾಮಿ ಮಠ ಅನ್ನೋದು ಕೈ ಮರ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದರಂತೆ ಐನಾರು ಹೇಳ್ದಂಗೆ ಅವ್ರು ನಡ್ಕೋಬೇಕಲ್ಲ ಕೆರೆ ಕಟ್ಟುಗಳು, ಅವ್ರವ್ರ ಗೂಡಿಗೆಲ್ಲ ಬಿಟ್ಟ ಎಲ್ಲ ಇದಾಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗುಂಡು ತೆಗೆದು ದುಡ್ಡು ದಬ್ಬಾಕಿ ಹೋದ. ಬೆಳಿಗ್ಗೆ ಬಂದು ನೋಡಿದ್ರೆ ಬಳ್ಳಳ್ಳೇಶ್ವರ ಅಂತ ದೇವಸ್ಥಾನ ಐತೆ ನೋಡಿ ಕೋಡಿತವ, ಅದರಲ್ಲಿ ದುಡ್ಡೈತಿ, ಲಿಂಗ ಹೊಡೆದು ಬಳ್ಳಳ್ಳೇಶ್ವರ.
ಹಾಂ. ಬಳ್ಳೆ ಬಳ್ಳೇಶ್ವರ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಂಗಮ್ಮನ ಮಕ್ಕಳು ಒಂದಿಲ್ಲ ಚಂಗಿಲ್ಲ ಅಂತ ಗಂಗಮ್ಮನ ಮಕ್ಕಳು ಗಂಗಮ್ಮ ಏನ್ ಮಾಡ್ಬಿಟ್ರು, ನನಗೆ ತಡ್ಕಣ ಶಕ್ತಿ ಇಲ್ಲ, ನಾನು ಗುಡ್ಡಿ ಕೆರೆ ದಾಟ್ಬಿಡ್ತೀನಿ, ಹೋಗಿ ನಿಮ್ಮ ಮಾವು ದುಡ್ಡು ಕೊಟ್ಟು ಬರೋಕು ಹೋಗು ಅಂತ ವಕೀಲನ್ ಕಳ್ಸಿದ್ಲು.
ಹ್ಞೂ ಹ್ಞೂ
ಗಂಗಪ್ಪ ಶ್ರೀ ಪೂಜೆ ಮಾಡ್ಕೊಂಡು ಕುಂತದ್ದ, ಒಂದು ಡಮಾರ್ ಅನ್ನೋದು ಎನ್ಸ್ಕೊಂಡು ಅವ್ನು ಏನು ಒಂದಿಲ್ಲ.
ಹ್ಞೂ
ಅಲ್ಲಿ ಎಡಬಾಗ್ಲೈತಿ, ಇಲ್ಲಿ ಗಂಟೆ ಬಂದ ಕೂಡಲೇ ಕರೆದ್ಬಿಟ್ಟ. ಒಂದು ಆಶ್ರಮ ಇದ್ದೀನಿ ಕರೆದು ಕೂಡಲೇ ಗುಂಡಲ್ಲೇ ಉಳಿತು. ಚೆಂಡು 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 ಕೆರೆ ಕೆಲ್ಸ ಕೊಟ್ಬಿಟ್ಟ. ಮಂಗೆ ಸ್ಟಾಪ್ ಆಗ್ಬಿಟ್ರು. ಮಂಗಳವಾರ ಶುಕ್ರವಾರ ಅದು ಮೂರು ಬೀಳೋದು. ಮಕ್ಕಳ ತಾಯಿ ನೆನ್ಸ್ಕೊಂತಾರೆ, ಒಂದಿಲ್ಲೋ ತಂದಿಲ್ಲೋ ಒಂದಿಲ್ಲೋ ತಂದಿಲ್ಲ ಅಂತ. ನಮ್ಮ ಸಕ್ಕರೆ ಪಟ್ಟಣ ಇತಿಹಾಸ ಇದೆ.